Anekal ನಲ್ಲಿ ಮತ್ತೆ ಸದ್ದು ಮಾಡಿದ ಪೊಲೀಸರ ಗನ್. ನಟೋರಿಯಸ್ ರೌಡಿ ಶೀಟರ್ ಕಾಲಿಗೆ ಗುಂಡೇಟು. ರೌಡಿ ಶೀಟರ್ ಕಾಲಿಗೆ ಗುಂಡಿಳಿಸಿದ ಬಂಧಿಸಿದ್ದಾರೆ ಪೊಲೀಸರು. ಬನ್ನೇರುಘಟ್ಟ ಸಮೀಪದ ರಾಗಿಹಳ್ಳಿ ಬಳಿ ಫೈರಿಂಗ್. ವೆಂಕಟರಾಜು ಅಲಿಯಾಸ್ ತುಕಡಿ ಎಂಬಾತನ ಕಾಲಿಗೆ ಗುಂಡೇಟು. ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ರಿಂದ ಗುಂಡೇಟು. ಬಂಧನ ಮಾಡಲು ಹೋದಾಗ ಮಾರಕಾಸ್ತ್ರಗಳಿಂದ ಪೊಲೀಸರ ಮೇಲೆ ದಾಳಿ. ಕ್ರೈಂ ಸಿಬ್ಬಂದಿ ವಿನಯ್ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ. ಗಾಳಿಯಲ್ಲಿ ಎರಡು ಸುತ್ತು ಗುಂಡು ಹಾರಿಸಿ ಶರಣಾಗುವಂತೆ ವಾರ್ನಿಂಗ್. ಕೆಳಗಿದ್ದಾಗ ಆತ್ಮರಕ್ಷಣೆಗಾಗಿ ಗುಂಡು ಹಾರಿಸಿದ ಪೊಲೀಸ್. ಕಳೆದ ಎರಡು ತಿಂಗಳ ಹಿಂದೆ ಶೆಟ್ಟಿಹಳ್ಳಿ ಬಳಿ ಕೊಲೆಯತ್ನ ನಡೆಸಿದ್ದ ರೌಡಿ ಶೀಟರ್ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಮುನ್ನೂರ ಏಳು ಪ್ರಕರಣ ದಾಖಲು. ಅಂದಿನಿಂದ ಪೊಲೀಸರು ಆರೋಪಿ ಬಂಧನಕ್ಕೆ ಬಲೆ ಬೀಸಿದ್ರು. ಕೊಲೆ, ಕೊಲೆಯತ್ನ ಪ್ರಕರಣಗಳಲ್ಲಿ ಬೇಕಾಗಿದ್ದ ರೌಡಿ ಶೀಟರ್ ಸುಮಾರು ಹತ್ತಕ್ಕೂ ಹೆಚ್ಚು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ. ಹಲವು ದಿನಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ಬಂಧಿಸಲು ಹೋದ ವೇಳೆ ಬಾಲ ಬಿಚ್ಚಿದ ರೌಡಿ ಶೀಟರ್ ಕಾಲಿಗೆ ಫೈರಿಂಗ್.
ಎಲ್ಲ ಮುಗಿಸ್ಕೊಂಡು ನೋಡ್ತಾ ಇದ್ದು ಬರ್ಕೊಂಡ್ ಬಂದೆ ಈಗ.
ಬ್ಯಾಕ್ ಸೈಡ್ ಗೇಟ್ ಓಪನ್ ಮಾಡೋದು ಕಳೆ ತಿರುಗಿ ಹೋಗುತ್ತೆ ರೋಡ್.
ಓಕೆ, ಮತ್ತೆ
ಏನಿಲ್ಲ, ಈಗ ನಾನು ಊಟಕ್ಕೆ ಹೋಗ್ಬೇಕು.
ಹೋಗು, ಆಯ್ತು, ನಾನು ಆಮೇಲೆ ಮಾಡ್ತೀನಿ. ಶಿವಕೋಗಿ ಹೇಳಿದೆ, ಎಸ್ ಎಸ್ ಎಲ್ ಹೇಳಿದೆ, ಬರ್ತಾರೆ. ಸರ್ ಸರ್ ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು. ಅಲ್ಲಿ ಇಬ್ಬರನ್ನ ಅಲ್ಲಿಗೆ
इधर से ही ले लेंगे सर।
ಮಾಡ್ತೀನಿ. ಶಿವಕೋಗಿ ಹೇಳಿದೆ, ಎಸ್ ಎಸ್ ಎಲ್ ಹೇಳಿದೆ, ಬರ್ತಾರೆ.
ಬಟ್ ಅಲ್ಲಿ ಕ್ಯಾಮ್ರಾ ಇದೆ, ಕ್ಲಾರಿಟಿ ಇರುತ್ತಾ?
ಇಲ್ಲ ಇಲ್ಲ, ಲೈಟ್ ಆನ್ ಆಗಿದೆ.
ಹೌದಾ? ನೆಟ್ವರ್ಕ್.
ನಂಬರ್ ಪ್ಲೇಟ್ ಇಲ್ಲ.
ಹಲೋ, ಹಾಂ, ಒಂದು ಐದು ನಿಮಿಷ ಮಾಡ್ತೇನೆ.
ಅವತ್ತು ವೆಪನ್ ಕೆಳಗಡೆ ಬಿದ್ದಿದೆ, ಬಿದ್ದಿದ್ರೆ ಬಿದ್ದಿಲ್ಲ ಅಂದ್ರೆ ಮುನೇಂದ್ರ ಇಲ್ಲ.
ಇವನಿಲ್ಲ.
ಬಿದ್ದ ತಕ್ಷಣ ಅವನ್ ಎತ್ಕೊಂಡು ಇವ್ರನ್ನ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿದ. ಸಿಕ್ಕಿದ್ರೆ ಇವರಿಲ್ಲ ಅವತ್ತು.
ಅಣ್ಣ, ಒಂದು ಸೆಕೆಂಡ್ ಹಂಗೆ.
ಹನುಮಂತಣ್ಣ, ಎಷ್ಟೊತ್ತಿಗೆ ಆಗಿದ್ದು?
ಓ ನನ್ನ ಸಾಹೇಬ್.
ಕಡೆಯಿಂದ ಆ ಕಡೆ ಆಗ್ತದೆ.
ಫೋನ್ ಮಾಡ್ತೇನೆ.
ನಿಮ್ದು
ಅಲ್ಲಿ ಪಟಾಕಿ ಹೊಡಿತಾರಲ್ಲ ಸರ್.
ಬರ್ತಡೇ.
ಅವ್ರು ಪಟಾಕಿ ಹೊಡಿತಾರೆ ಅಂದ್ಬಿಟ್ಟು ಆ ಕಡೆ ನೋಡ್ಕೊಂಡು ಆ ಕಡೆ ಎಲ್ಲ ಸಂಧಿ ಗುಂದಿ ಎಲ್ಲ ಗುರುಬಿಟ್ಟು ನಿಂದೆ ವಿಜುವಲ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.